Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಅಸ್ತ್ರನ ಅಂತ.
ನಾನು ಎಲ್ಲ ಅಸ್ತ್ರ ಅವ್ರಿ DK ಅಣ್ಣನ ಹತ್ರ.
ಅಲ್ಲ ಸರ್, ಈಗ Siddaramaiah ವಿರುದ್ಧ ಏನು ಅಸ್ತ್ರ ಅದ? ಸಿಡಿ ಏನಾದ್ರು ಐತಿ ಇಟ್ಕೊಂಡ್ರ ಹೆಂಗ ಅಂತ Dkshivakumar?
ಅದು ನೀವು ಕಾದ್ ನೋಡ್ರಿ DK ಅಣ್ಣ ಏನು ಬಿಡ್ತಾನಂತ
ಸರ್, ಒಂದು ಪೆನ್ ಡ್ರೈವ್ ಬಂತು ಈಗ, ಮೊದಲು CD ಬಂತು, ಮತ್ತೆ ಏನಂತ ನೆಕ್ಸ್ಟ್?
ನೋಡ್ರಿ. ಆ ಉಕ್ಕಾಕರ್ ಕುಕ್ಕು Dkshivakumar ಅಣ್ಣಗ ಮುಖ್ಯಮಂತ್ರಿ ಆಗ್ಬೇಕಾಗ್ಯದ. Siddaramaiah ಇಳ್ಸಕ ಬೇಕಾದ ಮಾಡ್ತಾನೆ. ನೀವು ನಾಳೆ ನೀವು ಬೇಕಾದಾಗ ನೋಡಕ್ಕಂತ್ರಿ. ಬೇಕಾದ್ರೆ ಯಾರು ಯತೀಂದ್ರ Siddaramaiah ವಿರುದ್ಧ ಯಾವ್ದಾರು ಒಂದು ಕರಪ್ಷನ್ ಆರೋಪ ಮಾಡ್ಯಾರ CD ಬಿಡ್ತಾರ, ಇಲ್ಲ ನಿಮ್ದು ಯಾವ್ದಾರ ಮಾಡಿ ಒಟ್ಟ Siddaramaiah ನಿಗೆ ಕೂತು Rajugowda
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
BJPನಲ್ಲ Dkshivakumar ಅವರೇ ಕೂತು. Siddaramaiah ಗೆ ಹೇಳ್ತೀನಿ ನಾನು, Siddaramaiah ಅವರೇ ನೀನು ಅಂಥವ್ರ ಜೊತೆಗೂ ಓಡಾಡೋಕೆ ಹೋಗ್ಬೇಡ, ನಿನಗೆ ಕೂತರ್ತಾರ, ಅವ್ರ ಕಣ್ಣಿರೋದು ನಿನ್ನ ಕುರ್ಚಿ ಮೇಲೇ ಆದ. ಪಾಪ ಗೊತ್ತಿಲ್ಲದ ಕರ್ಕೊಂಡು ಓಡಾಡ ಅವರಿಗೂ ಗೊತ್ತು ಅನಿವಾರ್ಯ, ಮೇಲೆ ಅವ್ರು ಬಿಡಲ್ಲ ಹೋಗ್ಯಾರ. ಮೊನ್ನೆ ರಾಹುಲ್ ಗಾಂಧಿ ಬಂದಾಗ ಏನು ಹೇಳಿದರು? Dkshivakumar ಮುಖ್ಯಮಂತ್ರಿ, Siddaramaiah ನವರು ರಾಜ್ಯಾಧ್ಯಕ್ಷ ಅಂತ ಹೇಳಿದರು. ಅವ್ರ ಮನ್ಸಿನಾಗ ಅದು ಆಲ್ರೆಡಿ ಪ್ಲ್ಯಾನ್ ನಡೆದದ. ಅವರು ಒಟ್ಟ MP election ಆದಮೇಲೆ Siddaramaiah ಗೆ ಏನೋ ಒಂದು ಕೂತಾರಂತ ಪ್ಲ್ಯಾನ್ ಮಾಡಕತ್ತಾರೆ.
ಅಂದ್ರೆ CM ಸ್ಥಾನದಿಂದ MP ಆದ್ಮೇಲೆ ಇಳಿಸ್ತಾರ ಅನ್ನೋದು ಗ್ಯಾರಂಟಿ ಸರ್ ಇದು.
ಎಲ್ಲ ನಡೀಸ್ಯಾರ ಅವರು ಎಲ್ಲ, ಅವ್ರ ಹತ್ರ ಎಲ್ಲ ಅಸ್ತ್ರಗಳವ, ಯಾವ ಅಸ್ತ್ರ ಇದು ಮಾಡ್ತಾರೆ ಏನೋ ಗೊತ್ತಿಲ್ಲ.
ಅಸ್ತ್ರನ ಅಂತ.
ನಾನು ಎಲ್ಲ ಅಸ್ತ್ರ ಅವ್ರಿ DK ಅಣ್ಣನ ಹತ್ರ.
ಅಲ್ಲ ಸರ್, ಈಗ Siddaramaiah ವಿರುದ್ಧ ಏನು ಅಸ್ತ್ರ ಅದ? ಸಿಡಿ ಏನಾದ್ರು ಐತಿ ಇಟ್ಕೊಂಡ್ರ ಹೆಂಗ ಅಂತ Dkshivakumar?
ಅದು ನೀವು ಕಾದ್ ನೋಡ್ರಿ DK ಅಣ್ಣ ಏನು ಬಿಡ್ತಾನಂತ
ಸರ್, ಒಂದು ಪೆನ್ ಡ್ರೈವ್ ಬಂತು ಈಗ, ಮೊದಲು CD ಬಂತು, ಮತ್ತೆ ಏನಂತ ನೆಕ್ಸ್ಟ್?
ನೋಡ್ರಿ. ಆ ಉಕ್ಕಾಕರ್ ಕುಕ್ಕು Dkshivakumar ಅಣ್ಣಗ ಮುಖ್ಯಮಂತ್ರಿ ಆಗ್ಬೇಕಾಗ್ಯದ. Siddaramaiah ಇಳ್ಸಕ ಬೇಕಾದ ಮಾಡ್ತಾನೆ. ನೀವು ನಾಳೆ ನೀವು ಬೇಕಾದಾಗ ನೋಡಕ್ಕಂತ್ರಿ. ಬೇಕಾದ್ರೆ ಯಾರು ಯತೀಂದ್ರ Siddaramaiah ವಿರುದ್ಧ ಯಾವ್ದಾರು ಒಂದು ಕರಪ್ಷನ್ ಆರೋಪ ಮಾಡ್ಯಾರ CD ಬಿಡ್ತಾರ, ಇಲ್ಲ ನಿಮ್ದು ಯಾವ್ದಾರ ಮಾಡಿ ಒಟ್ಟ Siddaramaiah ನಿಗೆ ಕೂತು Rajugowda ನಲ್ಲ BJPನಲ್ಲ Dkshivakumar ಅವರೇ ಕೂತು. Siddaramaiah ಗೆ ಹೇಳ್ತೀನಿ ನಾನು, Siddaramaiah ಅವರೇ ನೀನು ಅಂಥವ್ರ ಜೊತೆಗೂ ಓಡಾಡೋಕೆ ಹೋಗ್ಬೇಡ, ನಿನಗೆ ಕೂತರ್ತಾರ, ಅವ್ರ ಕಣ್ಣಿರೋದು ನಿನ್ನ ಕುರ್ಚಿ ಮೇಲೇ ಆದ. ಪಾಪ ಗೊತ್ತಿಲ್ಲದ ಕರ್ಕೊಂಡು ಓಡಾಡ ಅವರಿಗೂ ಗೊತ್ತು ಅನಿವಾರ್ಯ, ಮೇಲೆ ಅವ್ರು ಬಿಡಲ್ಲ ಹೋಗ್ಯಾರ. ಮೊನ್ನೆ ರಾಹುಲ್ ಗಾಂಧಿ ಬಂದಾಗ ಏನು ಹೇಳಿದರು?
Dkshivakumar ಮುಖ್ಯಮಂತ್ರಿ, Siddaramaiah ನವರು ರಾಜ್ಯಾಧ್ಯಕ್ಷ ಅಂತ ಹೇಳಿದರು. ಅವ್ರ ಮನ್ಸಿನಾಗ ಅದು ಆಲ್ರೆಡಿ ಪ್ಲ್ಯಾನ್ ನಡೆದದ. ಅವರು ಒಟ್ಟು MP election ಆದಮೇಲೆ Siddaramaiah ಗೆ ಏನೋ ಒಂದು ಕೂತಾರಂತ ಪ್ಲ್ಯಾನ್ ಮಾಡಕತ್ತಾರೆ.
ಅಂದ್ರೆ CM ಸ್ಥಾನದಿಂದ MP ಆದ್ಮೇಲೆ ಇಳಿಸ್ತಾರ ಅನ್ನೋದು ಗ್ಯಾರಂಟಿ ಸರ್ ಇದು.
ಎಲ್ಲ ನಡಿಸ್ಯಾರ ಅವರು ಎಲ್ಲ. ಅವ್ರ ಹತ್ರ ಎಲ್ಲ ಅಸ್ತ್ರಗಳವ, ಯಾವ ಅಸ್ತ್ರ ಇದು ಮಾಡ್ತಾರೆ ಏನೋ ಗೊತ್ತಿಲ್ಲ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.